Abhay ಬಂಗಾರಿ, ಅಭಯ ಅಪ್ಪಿ, ನಿನಗೊಂದು ವಿಷಯ ಹೇಳ್ಬೇಕ. ಆದಷ್ಟು ಜಲ್ದಿ ನಮ್ಮನೆಗೆ ಅವ್ವ ಬರ್ತಾಳ. ನಿನ್ನೆ ಅಪ್ಪಾಜಿ ನಾವು ಅಜ್ಜಿ ಗಾಡಿ ಒಳಗೆ ಹೋಗಿದ್ವಲ್ಲ, ಅವ್ವನ್ನ ನೋಡಕ್ ಹೋಗಿದ್ವಿ. ನಿನ್ನ ಗುರ್ತಾಪಿ, ಅವ್ವ ಭಾರಿ ಚಂದದಾಳ. ಅಪ್ಪಾಜಿ ಅವ್ವನ್ ಕರ್ಕೊಂಡ್ ಬರಾಕ ಹ್ಞೂ ಅಂದೈತಿ. ಅಪ್ಪಾಜಿ ಅವ್ವನ್ ಕರ್ಕೊಂಡ್ ಬರಾಕ ಹ್ಞೂ ಅಂದನ? ಆಕಿನ ಇಲ್ಲಿ ಕಾಲ್ ಇಡ್ಲಾರ್ದಂಗ ಏನ್ ಮಾಡ್ಬೇಕನ್ನೋದು ನಮ್ಮವ್ಗ ನನಗ ಎಲ್ಲ ಸರಿಯಾಗಿ ಗುರ್ತೈತಿ. ನಿಮ್ಮಪ್ಪನ ಕೈಲೆ ನನ್ನ ಈ ಕುತ್ತಿಗೆಗೆ 3 ಗಂಟೆ ಬೀಳೋ ಮಟ ನಿಮ್ಮನ್ನ ಸಹಿಸ್ಕೊಂತೇನಿ. ಆಮೇಲೆ ನಿಮ್ಮವ್ವ ಇರೋ ಜಾಗಕ್ಕ ನಿಮ್ಮಿಬ್ಳಾರ್ನು ಕಳಿಸ್ತೇನಿ. ಅಷ್ಟೇ ಅಲ್ಲ, ಎಲ್ಲ ಆಸ್ತಿ ನನ್ನ ಹೆಸರಿಗೆ ಮಾಡ್ಕೊಂಡ ಈ ಇಡೀ ಆಸ್ತಿಗೆ ನಾನು ಒಡತಿಯಾಗಿ ಮೆರಿತೇನಿ. ಆಮೇಲೆ ನಿಮ್ಮಪ್ಪ ಇಲ್ಲಿದ್ದು ಏನು ಉಪಯೋಗ? ಅವನು ಮ್ಯಾಲ್ ಕಳಿಸ್ತೇನಿ. ಎಲ್ಲಾರು ಚಂದಗೆ ಇರ್ರಿ.
ಅನು.
ಅಪ್ಪಾಜಿ.
ಅಕ್ಕ ತಮ್ಮ ಏನ್ ಮಾತಾಡಕತ್ತಿದ್ರಿ?
ಅವ್ವ ಅವ್ವ. ಅಪ್ಪಾಜಿ, ನಾವು ಅವ್ವನ್ ನೋಡಕ್ ಹೋಗಿದ್ದು ಹೇಳಿದ್ನ್ಯಾ? ಅಭಯ್ಗ ಬಹಳ ಖುಷಿಯಾಗಿ ಕುಲು ಕುಲು ನಗಾಕತ್ತಾನ ಅಪ್ಪಾಜಿ.
ಮಕ್ಳು ಖುಷಿ ಖುಷಿ ಅದಾರ, ಆದ್ರ ನನಗ ಯಾಕ ಎರಡನೇ ಮದ್ವಿ ಮಾಡ್ಕೊಳಕ ಒಂದ್ ಚೂರು ಮನಸ್ಸಿಲ್ಲ.
ಅವ್ವ ಅವ್ವ.
ನನ್ನ ಮಗನ್ ನೋಡಿದ್ರ ಹೊಟ್ಯಾಗಿನ ಕಳ್ಳು ಕಿತ್ತು ಬರ್ತಾವ. ಮಗಂದು ಮಗಳ ಭವಿಷ್ಯ ನೋಡಿ ಎರಡನೇ ಮದ್ವಿಗೆ ಹ್ಞೂ ಅನ್ಬೇಕಾಗೈತಿ.
ಈ ಮಾವನ್ ಕೂಟ ಈ ಮಕ್ಳು ನಕ್ಕೊಂತ ನಿಂತಂದ್ರ ನನ್ನ ಕೈಲಿ ಅದನ್ನ ನೋಡಿ ಸಾಯಿಸ್ಕೊಳಕ್ ಆಗೋದಿಲ್ಲ. ನಾನ್ತ್ರೂ ಇಲ್ಲೇ ಒಂದ್ ನಿಮಿಷ ನಿಲ್ಲಂಗಿಲ್ಲ. ಅಪ್ಪಾಜಿ, ಅವನ್ನ ಯಾವಾಗ ಕರ್ಕೊಂಡ್ ಬರೋನು?
ಅನು, ಆದಷ್ಟು ಜಲ್ದಿ ಕರ್ಕೊಂಬರು ಆತಾ.
ಅಭಯ್ ಬಂಗಾರಿ, ನಾ ಹೇಳಿಲ್ಲ, ಆದಷ್ಟು ಜಲ್ದಿ ಅವ್ವ ಬರ್ತಾಳ. ಅವ್ವ ಅವ್ವ.
ಮಾಮಾರೇ.
ನಂಬಿದ್ರ ನಂಬ್ರಿ, ಬಿಟ್ರ ಬಿಡ್ರಿ. ನೀವ ನಂಬದೇ ಇದ್ರ ಇರೋ ಸತ್ಯ ಬದ್ಲಿ ಆಗಲ್ಲ. ಒಂದಂತ್ರೂ ನಿಜ, ನಿಮ್ಮ ತಪೋ ಶಕ್ತಿ ರಕ್ಷಾ ಕವಚದಿಂದ ನನ್ನ ಜೀವನ, ನನ್ನ ಮಕ್ಕಳ ಜೀವನ, ನನ್ನ ಗಂಡನ ಜೀವನ ಅತಂತ್ರ ಆಗೈತಿ. ನಿಮ್ಮಂತ ಮಹಾಪುರುಷರ ಶಕ್ತಿ ಜನರಿಗೆ ಒಳ್ಳೆ ಮಾರ್ಗನ ತೋರ್ಸಾಕಾಗಿರ್ಬೇಕ ಹೊರತು ಯಾರ್ದ ಜೀವನಕ್ಕ ಮುಳ್ಳಾಗಬಾರ್ದ.
ನೋಡ, ನಾನ ಒಳ್ಳೇದನ್ನ ಮಾಡಾಕ ನನ್ನ ಶಕ್ತಿನ ಪ್ರಯೋಗ ಮಾಡೇನಿ. ಅವರು ಕೆಟ್ಟದ್ ಮಾಡ್ತಾರೋ ಒಳ್ಳೇದ್ ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು. ಅವರ ಕರ್ಮಕ್ಕ ಅವರ ಶಿಕ್ಷೆಯನ್ನ ಅನುಭವಿಸ್ತಾರ.
ಹಂಗಾದ್ರೆ ನೀವ್ ಹೇಳೋ ಪ್ರಕಾರ ನಿಮ್ಮ ಶಕ್ತಿಗೆ ಯಾವ ಬೆಲೆನೂ ಇಲ್ಲ.
ಮುಚ್ಚು ಬಾಯ್.
ನನ್ನ ಬಾಯಿ ಏನೋ ಮುಚ್ಚುತ್ತೀರಿ, ಇರೋ ಸತ್ಯನ ಹೆಂಗ ಬದಲಾಯಿಸ್ತೀರಿ?
ಯಾಕೋ ನಾನು ಆಕಿ ಮೊಸಳೆ ಕಣ್ಣೀರಿಗೆ ಮರಳಾಗಿ ಕೆಟ್ಟ ಕೆಲಸ ಮಾಡುವಂತವ್ರಿಗೆ ನನ್ನ ಶಕ್ತಿನ ಧಾರೆ ಎರ್ದೇನೋ ಏನೋ. ಇದೇನಾದ್ರೂ ನಿಜ ಆಗ್ಬಿಟ್ರೆ ನನ್ನಿಂದ ಒಳ್ಳೇದಾಗೋದ್ರ ಬದಲಾಗಿ ಒಬ್ಬರ ಜೀವನಕ್ಕ ಕೆಟ್ಟಾಗ್ಬಿಡ್ತತಿ.
ಗುರುದೇವ, ತಮಗ ಒಂದು ವಿನಂತಿ ಮಾಡ್ತೇನೆ, ದಯಮಾಡಿ ಆ ಹೆಂಗಸಿಗೆ ನೀವು ಸಹಾಯ ಮಾಡೋದನ್ನ ಬಿಡ್ರಿ. ನನ್ನ ಮಕ್ಕಳಿಗೆ ಒಳ್ಳೆ ತಾಯಿ ಸಿಕ್ಕಾಳ, ಆಕಿನ್ನ ನನ್ನ ಗಂಡನ ಜೊತೆ ಮದ್ವೆ ಮಾಡಿಸಿ ನಾನು ಮುಕ್ತಿ ಹೊಂದುತ್ತೇನೆ. ಗುರುದೇವ, ನಾ ಸುಳ್ಳು ಹೇಳಕತ್ತಿಲ್ಲ. ನೀವು ಪೂಜಿಸುತ್ತಿರುವಂತ ಈ ದೇವರ ಮೇಲೆ ಆಣೆ, ನಾನು ಹೇಳ್ತಾ ಇರೋದಿಷ್ಟು ಸತ್ಯ.
ನಾನು ಯಾಕೋ ತಪ್ಪು ಮಾಡ್ಬಿಟ್ಟೆ ಅಂತ ನನಗನ್ಸಾಕತ್ತೈತಿ. ಆಕಿ ಹೇಳಿದ್ದನ್ನೆಲ್ಲ ಸತ್ಯ ಅಂತ ನಂಬಿ ನಾನೆಲ್ಲ ರಕ್ಷಾ ಕವಚ ಆಕಿಗೆ ಕೊಟ್ಟು ಬಿಟ್ಟೇನಿ. ಒಮ್ಮೆ ಕೊಟ್ಟಿರುವಂತ ಆಶೀರ್ವಾದನ ಹಿಂದಕ್ಕಿಸ್ಕೊಳ್ಳುವಂತ ಅಧಿಕಾರ ನಮ್ಮಲ್ಲಿಲ್ಲ.
ಗುರುದೇವ, ಈ ಕೊಟ್ಟಿರುವಂತದ್ದ ಆಶೀರ್ವಾದ ಆತ. ಇನ್ನು ಮುಂದೆ ಅವಳಿಗೆ ಯಾವುದೇ ರೀತಿ ಸಹಾಯವನ್ನ ಮಾಡಬೇಡ್ರಿ.
ನೀ ಹೇಳ್ತಾ ಇರೋದು ನ್ಯಾಯವಾಗೇ ಐತಿ. ಆದ್ರ ನಾನು ಅವಳಿಗೆ ಮಾತು ಕೊಟ್ಟು ಬಿಟ್ಟೇನಿ. ಮಾತಿಗೆ ತಪ್ಪಿದ್ರ ನನಗ ನಾನಾ ದ್ರೋಹ ಮಾಡ್ದಂಗ. ಒಂದು ವಿಷಯನ ನಿನಗ್ ಹೇಳ್ತೀನಿ, ಸರಿಯಾಗಿ ಲಕ್ಷ್ಯ ಇಟ್ಟು ಕೇಳು. ನಾ ಕೊಟ್ಟಿರುವಂತ ರಕ್ಷಾ ಕವಚ 20 ದಿನ ಅವರನ್ನ ನಿನ್ನಿಂದ ಕಾಪಾಡ್ತೈತಿ. 20ನೇ ದಿನ ರಾತ್ರಿ ಅದ್ರ ಶಕ್ತಿ ಎಲ್ಲ ನಿಲುಪ್ತಾಗ್ತೈತಿ. ಆದ್ರಿಂದ 21ನೇ ದಿನ ಅಂದ್ರ ಅಮಾವಾಸ್ಯೆ ದಿನ ಅವ್ರನ್ನ ಬರಕ್ ಹೇಳೇನಿ. ಹೊಸ ರಕ್ಷಾ ಕವಚ ಜೊತೆಗೆ ಅವ್ರಿಬ್ರು ಮದುವೆ ಆಗಾಕ ಯಾವ ಅಡೆತಡೆ ಬರ್ಲಾರ್ದಂಗ ಒಂದು ಯಂತ್ರನ ಕೊಡ್ತೇನಿ ಅಂತ ಹೇಳೇನಿ.
ಕ್ಷಮಿಸ್ರಿ, ನಾನೆಲ್ಲ ಕೇಳಿಸ್ಕೊಂಡೇನಿ.
ಇನ್ನೊಂದು ಮಾತು, ಅವ್ರಿಲ್ಲಿ ಏನಾದ್ರೂ ನನ್ನ ಸಹಾಯ ಕೋರಿ ಬಂದ್ರ ಇಷ್ಟೂ ಆಶೆಗಳನ್ನ ನಾನು ಈಡೇರಿಸಲೇಬೇಕಾಕೇತಿ. ನಿನ್ನ ಮುಂದಿನ ಹಾದಿ ನೀನ ಸ್ವತಃ ಹುಡುಕೋ.
ಅಂದ್ರ ಗುರುದೇವ, ನಿಮ್ಮಿಂದ ನನಗೆ ಯಾವ ಉಪಕಾರನೂ ಆಗಂಗಿಲ್ಲ ಅಂತ ಆತ.
ಏನ್ ಮಾಡ್ಲಿ, ನಾನು ಅಸಹಾಯಕನಾಗಿ ನಿಂತೇನಿ. ಹಿಂದೆ ಮುಂದೆ ಯೋಚನೆ ಮಾಡ್ದ ಆ ಹೆಂಗಸಿಗೆ ಮಾತು ಕೊಟ್ಟು ಬಿಟ್ಟೇನಿ. ಅದಕ್ಕ ತಪ್ಪಿ ನಡೆಯುವಂತ ನಿಯಮ ನನ್ನ ಹತ್ರ ಇಲ್ಲ. ಆ ದೇವರಲ್ಲೇ ನಂಬಿಕೆ ಇಡು. ನಿನಗೂ ಕೂಡ ಯಾರಾದ್ರೂ ಒಬ್ರು ಸಹಾಯ ಸಿಕ್ಕ ಸಿಗ್ತೈತಿ. ನಿಧಾನವಾಗಿ ಯೋಚನೆ ಮಾಡಿ ಯಾರ ಹತ್ರ ಸಹಾಯ ತಗೋಬೇಕನ್ನೋದು ವಿಚಾರ ಮಾಡಿ ಹೋಗಿ ನಾನ್ ಹೇಳಿರುವಂತ ಎಲ್ಲಾ ವಿಷಯಗಳನ್ನ ಚಾಚು ತಪ್ಪದ ಅವ್ರ ಮುಂದೆ ಹೇಳು. ಅಂದ ಮಾತ್ರಕ್ಕ ನಿನಗ ನಿನ್ನ ಸಂಕಷ್ಟದಿಂದ ಪಾರಾಗಾಕ ದಾರಿ ಸಿಗ್ತೈತಿ. ನನ್ನಿಂದ ನಿನಗೇನಾದ್ರೂ ಅನ್ಯಾಯ ಆಗಿದ್ರೆ ದಯಮಾಡಿ ಕ್ಷಮೆ ಮಾಡು.
ಗುರುದೇವ, ನಿಮ್ಮಂತವ್ರು ನನ್ನಂತವ್ರನ್ನ ಉದ್ಧಾರ ಮಾಡಕದಿರಿ. ದಯಮಾಡಿ ನನ್ನಲ್ಲಿ ಕ್ಷಮೆ ಕೇಳಿ ನನ್ನನ್ನ ಭ್ರಷ್ಟಳನ್ನಾಗಿ ಮಾಡಬೇಡ್ರಿ.
ಇನ್ನು ನೀನ ಹೋಗಬಹುದು.
ಸರಿ ಗುರುದೇವ, ಇನ್ನು ನಾನು ಹೋಗ್ತೇನೆ.
ಈ ಆತ್ಮದ ಮಾತು ಕೇಳಿದ್ರ ಅದು ಹೇಳ್ತಾ ಇರೋದೆಲ್ಲ ಸತ್ಯವಾದ ಮಾತು ಅಂತ ಅನಸ್ತತಿ. ಯಾರನ್ನ ನಂಬಿದ್ರು ಈ ಮನುಷ್ಯರನ್ನ ಬಹಳ ವಿಚಾರ ಮಾಡಿ ನಂಬಬೇಕಂತ ಜೀವನದಾಗ ಒಂದು ಸಣ್ಣ ಪಾಠನ ಇವತ್ತು ನಾನು ಕಲಿತೆ. ಹೋಗ, ನಿನಗ ಆ ದೇವರು ಒಳ್ಳೇದನ್ನ ಮಾಡ್ತಾನ. ಸುಂದ್ರಿ,
ಏನಾತ?
ಇತ್ತೀಚೆಗೆ ನಿನಗ ಏನಾಗೈತಿ?
ನನಗೇನಾಗೈತಿ? ನಾನ ಇರಂಗಾದೇನಿ.
ನೀನ ಮೊದಲು ಹಿಂಗಿದ್ದಿದ್ದಿಲ್ಲ, ಯಾಕ ಅಡ್ಡದಾರಿ ತುಳ್ಯಾಕುಂತಿ?
ಏನಿಲ್ಲ, ನಾನು ಸರಿದಾರಿಗೆ ಹೊಂಟೇನಿ, ನೀವ ಅಡ್ಡದಾರಿಗೆ ಹೊಂಟವ್ರು.
ಮೊದ್ಲ ಮಕ್ಕಕ್ಕ ಮಕ ಕೊಟ್ಟು ಮಾತಾಡೋದು ಕಲ್ಕೋ.
ಪ್ರೀತಿಯ ವೀಕ್ಷಕರೇ, ಇವತ್ತ ನಮ್ಮೂರಾಗ ಮಳಿ ಗಾಳಿ ಜೋರಾಗಿ ಬೀಸಾಕತ್ತೈತ್ರಿ. ಹೊಸ ವರ್ಷ ಯುಗಾದಿ ಬರಾಕತ್ತೈತಿ, ಹೊಸ ಮಳೆನೂ ಶುರು ಆಗ್ಯಾವ್ರಿ. ಸ್ನೇಹಿತರೆ, ಮೊದಲನೇ ಮಳೆ ಹನಿ ಭೂಮಿಗೆ ಬಿದ್ದ ಕೂಡ್ಲೆ ಆ ಮಣ್ಣಿನ ವಾಸನೆ ಘಮ ಘಮ ಅಂತೈತ್ರಿ. ಅದನ್ನ ಯಾರು ಮಿಸ್ ಮಾಡ್ಕೋಬೇಡ್ರಿ. ನಾನಂತೂ ಫಸ್ಟ್ ಮಳೆ ಬರೋ ಮುಂದ ಹೊರಗಡೆನೆ ನಿಂದಿರ್ತೀನ್ರಿ. ಆ ಮಣ್ಣಿನ ವಾಸನೆ ಆರೋಗ್ಯಕ್ಕ ಬಹಳ ಒಳ್ಳೇದ್ರಿ ಸ್ನೇಹಿತರೆ. ಫಸ್ಟ್ ಮಳೆ ಬರೋ ಮುಂದ ಆದಷ್ಟ ನೀವು ಒಂಚೂರ ಮಣ್ಣಿನ ವಾಸನೆ ತಗೊಂಡ್ರ ನಿಮ್ಮ ಆರೋಗ್ಯಕ್ಕ ತುಂಬಾ ಒಳ್ಳೇದು.
ದಯಮಾಡಿ ಯಾರು ಅಂತ ಅವಕಾಶನ ಮಿಸ್ ಮಾಡ್ಕೋಬೇಡ್ರಿ. ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ಲೈಕ್ ಮಾತ್ರ ಮಾಡ್ರಿ. ನಮ್ಮ ಚಾನೆಲ್ ಹಿಂಗ ಬೆಳಿಬೇಕಂದ್ರ ಪ್ಲೀಸ್ ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಕೂಡ ವಿನಂತಿಯಿಂದ ಕೇಳ್ತೇನ್ರಿ, ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ತಮ್ಮ ಅನಿಸಿಕೆ ಅಭಿಪ್ರಾಯ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗ ಮುಂದಿನ ಕತಿ ಬರೆಯಕ ಅನುಕೂಲ ಆಕೈತಿ.
ನೋಡ್ ಸುಂದ್ರಿ, ಯಜಮಾನ್ರ ಉಪ್ಪು ತಿಂದೇವಿ, ಯಜಮಾನ್ರ ಮನೆಗೆ ಯಾವತ್ತು ದ್ರೋಹ ಬಗಿಬಾರ್ದ. ಸುಂದ್ರಿ, ಯಜಮಾನ್ರಾಗ್ಲಿ ಅಮ್ಮವ್ರಾಗ್ಲಿ ಎಂದು ನಮ್ಮನ್ನ ಆಳ ನೋಡ್ದಂಗ ನೋಡ್ಲೇ ಇಲ್ಲ. ಲಕ್ಷ್ಮವ್ವಾರ ನನಗ ಮುದ್ಕಣ್ಣ ಅಂತ ಹೇಳಿ ಬಾಯಿ ತುಂಬ ಕರೆಯಕಿ ಅಕ್ಕ ಅಂತ ಕರಿತಿದ್ರು. ಅಂತ ಒಳ್ಳೆ ಮನುಷ್ಯಾಳ ನಮ್ಮನ್ನೆಲ್ಲ ಬಿಟ್ಟು ಬ್ಯಾರೆ ಲೋಕಕ್ಕೆ ಹೋದಾಗ ಎಲ್ಲಾರ್ಕಿಂತ ಹೆಚ್ಚು ದುಃಖ ಪಟ್ಟಕಿ ನೀನ. ಅಂತದ್ರೊಳಗ ಇತ್ತೀಚೆಗೆ ಯಾಕೆ ಹಿಂಗ್ ಮಾಡಾಕ್ ಕುಂತಿ, ಏನ್ ಕಾರಣ ಇವತ್ತ ನನಗ ಹೇಳಾಕ ಬೇಕು.
ಏನ್ ಕಾರಣ? ನಾನು ಈ ರಂಗ ಅದೇನಿ?
ಇಲ್ಲ ಸುಂದ್ರಿ, ಮಂದಾಕಿನಿ ಅವನ ಕೈಗೊಂಬಿಯಾಗಿ ಆಕಿ ಈ ಮನಿಗೆ ಒಳ್ಳೇದ್ ಬಯಸಕಿ ಅಲ್ಲ. ನಮ್ಮ ಗೌಡ್ರಿಗೆ ಮಗಳ ಕೊಟ್ಟ ಮದ್ವಿ ಮಾಡಿ ಇಡೀ ಆಸ್ತಿನ ತಮ್ಮಂತ ಮಾಡ್ಕೊಂಡ ಮಕ್ಕಳನ್ನ ಏನಾರ ಮಾಡುವುದು ವಿಚಾರ ಐತಿ. ಹೋಗಿ ಹೋಗಿ ಅಕ್ಕಿ ಹೇಳ್ದಂಗ ಕೇಳ್ತಿಯಲ್ಲ.
ಅಕ್ಕಿ ಹೇಳ್ದಂಗೆ ಕೇಳೇನ?
ಅದಕ್ಕ ನನಗ ಏನೈತ ಅನ್ನೋದ ತಿಳಿವಲ್ದ.
ಹೌದ್ರಿ, ನನಗೂ ಯಾಕ ಇತ್ತೀಚೆಗೆ ಒಂಥರ ತಲೆ ಎಲ್ಲ ಭಾರ ಆದಂಗಾಗೈತಿ. ಏನಾಗೈತೆ ಏನೋ, ನನಗೇನು ಗೊತ್ತಾಗ್ವಲ್ದ. ಅಂದ್ರ ಸುಂದ್ರಿಗೆ ಏನ ಒಂದು ತಂತ್ರ ತಂದು ಕಟ್ಟ್ಯಾಳ.
ಸುಂದ್ರಿ, ನಾವ್ ನಂಬಿದ ದೇವ್ರು ನಮ್ಮನ್ನ ಕೈ ಬಿಡುದಿಲ್ಲ. ಅದಕ್ಕ ಆ ಮಂದಾಕಿನಿ ಹೇಳ್ದಂಗ ನೀನು ಕೇಳಕ್ ಹೋಗ್ಬೇಡ. ನಮಗ ಸಂಬಳ ಕೊಡೋರು ದೊಡ್ಡ ಗೌಡ್ರು ರಾಜನ್ ಗೌಡ್ರು, ಅವ್ರು ಹೇಳ್ದಂಗ ನಾವ್ ಕೇಳ್ಬೇಕ. ಅಷ್ಟ ಅಲ್ಲ ಸುಂದ್ರಿ, ನಮ್ಮ ಗೌಡ್ರಿಗೆ ಗೌಡ್ರ ಮಕ್ಕಳಿಗೆ ಒಳಿತಾಗುದನ್ನ ಬಯಸ್ಬೇಕ. ಸುಂದ್ರಿ, ಇನ್ಮೇಲೆ ನಾ ಹೇಳ್ದಂಗ ಕೇಳ್ಬೇಕ. ನನಗ ದನದ ಕೊಟ್ಟಿಗ್ಯಾಗ ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೊಂಡು ಬರ್ತಾನಿ.
ಹುಚ್ಚ ಹುಚ್ಚ ಮುದುಕಪ್ಪ. ಅಷ್ಟಕ್ಕೂ ನಿನ್ನ ಹೆಂಡತಿ ಸುಂದ್ರಿ ನನ್ನ ವಶದಾಗದಾಳ. ನಾ ಹೆಂಗ್ ಹೇಳ್ತೇನೋ ಹಂಗ ಕೇಳ್ತಾಳ. ಒಂಥರ ನಾನ್ ಆಡ್ಸು ಗೊಂಬಿದ್ದಂಗ. ನಾನ್ ಅನ್ಕೊಂಡಿರೋದನ್ನ ಸಾಧಿಸು ಮಟ ಅಕ್ಕಿ ನನ್ನ ಅಧೀನದಾಗಿರ್ತಾಳ. ನಾನು ರಾಜನ್ ಗೌಡಗ ಅವನ ಮಕ್ಕಳಿಗೆ ಒಳ್ಳೆಯದನ್ನ ಬಯಸ್ಬೇಕಂತ, ಅದು ಈ ಜನ್ಮದಾಗ ಸಾಧ್ಯನೇ ಇಲ್ಲ. ಎಲ್ಲ ನಿನ್ನ ಭ್ರಮೆ. ಇದರ ಅರ್ಥ ಸುಮಿತ್ರವ್ವ ಎಲ್ಲಾರ್ನು ತನ್ನ ಮುಷ್ಟ್ಯಾಗ ಹಿಡ್ಕೊಂಡಾಳ. ಅಕ್ಕಿ ವಶದಾಗ ಇಲ್ದವ್ರಂದ್ರ ನನ್ನ ಗಂಡ, ನನ್ನ ಎರಡು ಮಕ್ಕಳು, ಈ ಮುದುಕಪ್ಪ, ಉಳುಕಿದವರು ಎಲ್ಲರೂ ಅಕ್ಕಿ ಕೈಗೊಂಬೆ ಆಗ್ಯಾರ. ಆದಷ್ಟು ಜಲ್ದಿ ಹೋಗಿ ಇಲ್ಲಿ ಎಲ್ಲ ಪರಿಸ್ಥಿತಿನ ನನ್ನ ಗುರುವಿಗೆ ಹೇಳಿ ನಾನು ಇದಕ್ಕೊಂದು ಪರಿಹಾರ ಕಂಡು ಹಿಡಿಲೇಬೇಕ.